ನಿಮ್ಮ ಲೈಫಲ್ಲೂ ಯಾವಾಗಲೂ negative thoughts ಬರ್ತಾನೆ ಇರತ್ತಾ? ಫ್ಯಾಕ್ಟ್ ಏನು ಅಂದರೆ ಇದು common. Welcome back to my channel Mind Magic with Jyo. ನಾನು Jyothi Madhusudan. I am a certified child psychologist, N L P practitioner, pranic healing practitioner, parenting coach, law of attraction and manifestation coach, inner child healer, also spiritual seeker. Research ಪ್ರಕಾರ ಮನುಷ್ಯನಿಗೆ ಒಂದು ದಿನಕ್ಕೆ sixty to seventy thousand thoughts ಬರುತ್ತೆ. ಅದರಲ್ಲಿ ಏಯ್ಟಿ ಪರ್ಸೆಂಟ್ negative thoughts ಆದರೆ ninety five percent repetitive thoughts ಆಗಿರುತ್ತೆ. ಯಾಕಂದರೆ ನ್ಯಾಚುರಲ್ ಆಗಿ ಬ್ರೈನ್ ಫೋಕಸ್ ಮಾಡೋದು ಭಯ, ಚಿಂತೆ ಮತ್ತು ಡೌಟ್ ಮೇಲಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಬಗ್ಗೆ ಒಂದು ಹತ್ತು ಜನ ಒಳ್ಳೇದು ಮಾತಾಡಿರ್ತಾರೆ, ಯಾರೋ ಒಬ್ರು ಕೆಟ್ಟದ್ದು ಮಾತಾಡಿರ್ತಾರೆ. ಆದರೆ ನೀವು ಒಳ್ಳೇದು ಮಾತಾಡಿರೋ ಹತ್ತು ಜನದ ಬಗ್ಗೆ ಯೋಚನೆ ಮಾಡ್ತಿರಲ್ಲ, ಯಾರೋ ಒಬ್ರು ಕೆಟ್ಟದಾಗಿ ಮಾತಾಡ್ತಾರಲ್ಲ, ಮಾತಾಡಿರೋರು ಯಾರೋ ಒಬ್ರು ಕೆಟ್ಟದಾಗಿ ಮಾತಾಡಿರೋರ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ. ಇದು ಎಲ್ಲ ಲೈಫಲ್ಲೂ ಆಗಿರುವಂತಹ ಕಾಮನ್ ಘಟನೆ ಆಗಿರುತ್ತೆ. ನಾನು ಹೇಳೋ ಈ ಸಿಂಪಲ್ ಸ್ಟೆಪ್ಸ್ನ ಫಾಲೋ ಮಾಡಿ ನಿಮ್ಗೆ ಬರ್ತಿರೋ ಈ ನೆಗೆಟಿವ್ ಥಾಟ್ಸಿಂದ ಹೊರಗೆ ಬನ್ನಿ. ಮೊದಲನೇದಾಗಿ, ನಿಮಗೆ negative thoughts ಬಂದ ತಕ್ಷಣ ನನಗೆ negative thoughts ಬರ್ತಾ ಇದೆ, ನಾನು ಅದನ್ನು ಚೇಂಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಫೋಕಸ್ ಮಾಡಿ. ಯಾವಾಗ ನಿಮಗೆ ಆ ಅವೇರ್ನೆಸ್ ಬರುತ್ತೆ, ಆಗ ಆಟೋಮೆಟಿಕ್ ಆಗಿ ಆ negative thoughts ಬರೋದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. ನಿಮಗೆ negative thoughts ಬರ್ತಾ ಇದ್ದಾಗೇನೆ ಇಮಿಡಿಯೇಟ್ ಆಗಿ ನೀವು ಅದನ್ನು ಪಾಸಿಟಿವ್ ಅಫರ್ಮೇಷನ್ ಆಗಿ ಚೇಂಜ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮಗೆ ನಾನು ಈ ಕೆಲಸ ಮಾಡಿದ್ರೆ ಸಕ್ಸಸ್ಫುಲ್ ಆಗ್ತೀನಾ ಇಲ್ವಾ, ಆ ಥರ ಎಲ್ಲ negative thoughts ಬರ್ತಾ ಇದ್ರೆ ನೀವು ಅಲ್ಲಿ ಅಫರ್ಮೇಷನ್ ಮಾಡ್ಕೊಳ್ಳಿ, ಪಾಸಿಟಿವ್ ಅಫರ್ಮೇಷನ್. ಎಸ್, ನನ್ನ ಕೈಯಲ್ಲಾಗುತ್ತೆ, ನಾನು ಕಾನ್ಫಿಡೆನ್ಸ್, ನಾನು ಸಕ್ಸಸ್ಫುಲ್ ಆಗ್ತೀನಿ ಅಂತ. ಸೊ ಹೀಗೆ ನೀವು negative thoughts ಬಂದಾಗ ಇಮಿಡಿಯೇಟ್ ಆಗಿ ಪಾಸಿಟಿವ್ ಅಫರ್ಮೇಷನ್ನ ಹೇಳ್ಕೊಂಡು ಆ ನೆಗೆಟಿವ್ ಥಾಟ್ಸ್ನ ಕಡಿಮೆ ಮಾಡ್ಬೋದು. ನೆಗೆಟಿವ್ ಥಾಟ್ಸ್ ಬಂದಾಗ ನೀವು three to four deep breath ತಗೊಳ್ಳಿ. ಬ್ರೀತ್ ಮಾಡುವಾಗ ನಿಮ್ಮ ಕಾನ್ಸಂಟ್ರೇಷನ್ ಬ್ರೀತಿಂಗ್ ಮೇಲೆ ಇರಲಿ. ಆಗ ನೀವು ನಿಮ್ಮ negative thoughts ಮೇಲೆ ಫೋಕಸ್ ಮಾಡೋದನ್ನ ಕಡಿಮೆ ಮಾಡ್ತೀರಾ. ಹಾಗೆ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಿ. ನೀವು ಗ್ರೇಟ್ಫುಲ್ ಆಗಿರೋ ಮೂರು ವಿಷಯಕ್ಕೆ ನೀವು thanks ಹೇಳ್ತಾ ಹೋಗಿ. ನೀವು ಯಾವಾಗ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತೀರಾ, ನಿಮ್ಮ ಫೋಕಸ್ಸು ಫಿಯರಿಂದ ಅಬಂಡೆನ್ಸ್ ಕಡೆಗೆ ಟರ್ನ್ ಆಗುತ್ತೆ. ಸೊ ನಿಮಗೆ ಬರ್ತಿರೋ ನೆಗೆಟಿವ್ ಥಾಟ್ಸು ಕಡಿಮೆ ಆಗುತ್ತೆ. ಈ ಸಿಂಪಲ್ ಟೆಕ್ನಿಕ್ಸ್ನ ಫಾಲೋ ಮಾಡಿ ನಿಮಗೆ ಬರ್ತಿರೋ ನೆಗೆಟಿವ್ ಥಾಟ್ಸ್ನ ದೂರ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ ವಿಡಿಯೋಗೆ ನನ್ನ ಫಾಲೋ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದೊಳ್ಳೆ ಕಂಟೆಂಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಬಾಯ್ ಬಾಯ್.